ಹಾಯ್ ಎಲ್ಲರಿಗೂ ನಮಸ್ಕಾರ, welcome to Varada Stories. ನೀವು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮ್ಮ ವಿಡಿಯೋಸ್ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡೋದನ್ನು ಮರಿಬೇಡಿ. ನಾವಿವತ್ತು malleshwaramನ ಕಡಲೆಕಾಯಿ ಪರಿಷೆ ನೋಡೋದಕ್ಕೆ ಬಂದಿದ್ದೀವಿ. ನಿಮಗೂ ಅಲ್ಲೇನೇನಿತ್ತು, ಯಾವ ರೀತಿ kadalekayi parishe ನಡೀತಾ ಇತ್ತು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀವಿ. ಈ kadalekayi parishe ನಡೀತಾ ಇದ್ದಿದ್ದು malleshwaramನ ಹದಿನೈದನೇ ಕ್ರಾಸ್ನಲ್ಲಿ. ಅದೇ ರೋಡಲ್ಲೇ kadumalleshwara ದೇವಾಲಯ ಸಹ ಇದೆ. ಅಲ್ಲೇ kadalekayi parishe ಸಹ ನಡೀತಾ ಇದ್ದಿದ್ದು. ಇದು ದೇವಸ್ಥಾನದ ರಸ್ತೆ ಯಾವ ರೀತಿಯಲ್ಲಿ ಅಲಂಕಾರ ಮಾಡಿದ್ದಾರೆ ಅಂತ ನೀವೇ ನೋಡ್ತಾ ಇರ್ಬೋದು. ನಾವು ಹೋದಾಗ ಬೆಳಕಿತ್ತು, ನಾವು ಹೋಗಿದ್ದು ಒಂದು ಮಧ್ಯಾಹ್ನದಂಗೆ. ನಾವು ರಿಟರ್ನ್ ಬರೋ ಟೈಮಲ್ಲಿ ಲೈಟ್ಸ್ ಎಲ್ಲ ಆನ್ ಆಗಿತ್ತು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ನಾವು ಸಹ ಒಂದು ವಿಡಿಯೋ ಮಾಡ್ಕೊಂಡಿದ್ದು. ದೇವಸ್ಥಾನದಲ್ಲಂತೂ ತುಂಬಾ ಮರಗಿಡಗಳಿಂದ ಕೂಡಿದೆ. ಎಷ್ಟು ತಂಪಾದ ಗಾಳಿ ಬೀಸ್ತಾ ಇರುತ್ತೆ ಅಂದರೆ ನೀವು ಅಲ್ಲಿ ಹೋಗಿನೇ ಅದರ ಅನುಭವನ ಪಡ್ಕೋಬೇಕಾಗಿದೆ. ಇನ್ನು ದೇವಸ್ಥಾನದ ಎಂಟ್ರ್ ಆಗ್ತಾ ಇದ್ದಂಗೆ ನಾಗರ ಕಲ್ಲುಗಳೆಲ್ಲ ಇದ್ದಾವೆ. ಅಲ್ಲೇ ದೀಪಾರಾಧನೆ ಸಹ ನಡೀತಾ ಇರುತ್ತೆ. ದೇವಸ್ಥಾನ ಅಂತೂ ತುಂಬಾ ವಿಶಾಲವಾಗಿದೆ. ನಾವು ಹೋದಾಗ ಅಷ್ಟೊಂದು ಜನ ಕ್ರೌಡ್ ಇರಲಿಲ್ಲ, ಬಟ್ ರಿಟರ್ನ್ ಟೈಮ್ಗಂತೂ ತುಂಬಾ ಜನ ದೇವ್ರ ದರ್ಶನಕ್ಕಾಗಿ ನಿಂತ್ಕೊಂಡಿದ್ರು. ಇನ್ನು ಇಲ್ಲಿ ನೀವೇ ದೇವ್ರ ದರ್ಶನ ಮಾಡ್ಕೊಳ್ಳಿ. ಗಣೇಶ, kadumalleshwara, ಪಾರ್ವತಿ ದೇವಿ ಮತ್ತು ಸುಬ್ರಹ್ಮಣ್ಯೇಶ್ವರ ದೇವರುಗಳನ್ನು ಕಾಣ್ಬೋದಾಗಿದೆ. ಬಸವಣ್ಣನನ್ನು ಸಹ ಕಡಲೆಕಾಯಿಂದನೇ ಅಲಂಕಾರ ಮಾಡಿದ್ದಾರೆ. ಇದಂತೂ one of the famous chips ಅಂತಲೇ ಹೇಳ್ಬೋದು. ನೀವು ಬೆಂಗಳೂರಲ್ಲಿ ಎಲ್ಲೇ ಯಾವುದೇ ಪರಿಷೆ ನಡೀತಾ ಇದೆ ಅಂದ್ರೂ ಗೆಣಸಿನ ಚಿಪ್ಸ್ ಅಂತೂ ಖಂಡಿತವಾಗ್ಲೂ ಸಿಗುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನು ಬಳಪದ ಗೊಂಬೆಗಳು, ಪಿಂಗಾಣಿ ಸಾಮಾನುಗಳಂತೂ ತುಂಬಾ ಬಂದಿತ್ತು ಅಂತಲೇ ಹೇಳ್ಬೋದು. ಹಂಡ್ರೆಡ್ ರುಪೀಸ್ ಹಂಡ್ರೆಡ್ ರುಪೀಸ್ ಅಂತ ಕರಿತಾನೇ ಇರ್ತಾಯಿದ್ರು ಅಲ್ಲಂತೂ. ನೋಡೋದಕ್ಕಂತೂ ಎಷ್ಟು ಚೆನ್ನಾಗಿತ್ತು ಅಂತಂದರೆ ತುಂಬಾ ಚೆನ್ನಾಗಿತ್ತು. ಇನ್ನು ಇದು kadalekayi parishe ಅಂತ ಇರೋದ್ರಿಂದ ಬೇಯಿಸಿರೋ kadalekayi, ಹುರಿದಿರೋ kadalekayi, ಹಸಿ kadalekayi, ಕಡಲೆಕಾಯಲ್ಲಂತೂ ಎಷ್ಟೊಂದು ವಿಧವಾದ kadalekayi ಇತ್ತು ಅಂತಂದರೆ ನೀವು ಒಂದು ಸತಿ ಹೋಗಿ ನೋಡಿದ್ರೇ ಅದು ಗೊತ್ತಾಗೋದು. ಮುತ್ತಿನ ಸರಗಳು, ಲೇಡೀಸ್ ಐಟಮ್ಸ್ ಅಂತೂ ಸಿಕ್ಕಾಪಟ್ಟೆ ಇತ್ತು.
ಬ್ಯಾಗ್ಸ್ ಎಲ್ಲ hundred one fifty hundred one fifty ಅಂತಲೇ ಕೂಗ್ತಾಯಿದ್ರು. ಬ್ರಾಸ್ ಐಟಮ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು. ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಇನ್ನು ಚಿಕ್ಕ ಮಕ್ಳಿಗೆ ಆಟ ಸಾಮಾನು ಇದಂತೂ ಟ್ರೈ ಮಾಡಿ ಒಂದ್ಸತಿ, ಕಡಲೆ ಬೀಜ ತುಂಬಾ ಚೆನ್ನಾಗಿರುತ್ತೆ. ಬಳಪದ ವಿಗ್ರಹಗಳು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿತ್ತು. ಈ ಬ್ಯಾಗ್ಸ್ ಏನೋ ಒಂಥರ ಹೊಸದಾಗಂತ ಅನ್ನಿಸ್ತು ನನಗೆ. ಇನ್ನು ಟೆಡ್ಡಿ ಬೇರು, ಈ ಚಿಕ್ಕ ಮಕ್ಕಳಿಗೆ ಗೊಂಬೆಗಳು, ಇಯರಿಂಗ್ಸು, ಬ್ಯಾಂಗಲ್ಸು ಸಿಕ್ಕಾಪಟ್ಟೆ ಇತ್ತು. ಇನ್ನು ಈ ಸ್ಟಾಲಲ್ಲಂತೂ ವುಡನ್ ಐಟಮ್ಸ್ ಅಂತೂ ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ಅದರ ಫಿನಿಶಿಂಗ್ ಆಗಿರ್ಬೋದು, ಲುಕ್ ವೈಸು ತುಂಬಾ ಚೆನ್ನಾಗಿತ್ತು, ಕ್ವಾಲಿಟಿ ಎಲ್ಲನೂ. ಸನ್ ಗ್ಲಾಸಸ್ ಎಲ್ಲ ಇಟ್ಕೊಂಡಿದ್ದಾರೆ. ಹೂಗುಚ್ಛಗಳಂತೂ ಎಷ್ಟು ಚೆನ್ನಾಗಿದೆ ಅಲ್ವಾ. ಕುಂಡ, ಹೂವಿನ ಕುಂಡ, ಹೂವಿನ ಮಾಲೆ ಎಲ್ಲನೂ ತುಂಬಾ ಚೆನ್ನಾಗಿತ್ತು. ಇನ್ನು ಇದಂತೂ ನೀವು ಬೆಂಗಳೂರಲ್ಲಿ ಯಾವುದೇ ಪರಿಷೆಗೆ ಹೋಗಿ ಖಂಡಿತ ಇರುತ್ತೆ. ಆನೆ, ನವಿಲು ಎಲ್ಲನೂ ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ. ನೀವು ತೊಗೊಳ್ಳಿ, ಅದೆಲ್ಲ ವುಡನ್ ಐಟಮ್ಸು. ಇನ್ನು ಫ್ಲವರ್ಸ್ ಅಂತೂ ಕೇಳಲೇಬೇಡಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಮಕ್ಕಳಿಗೆ ಆಟ ಆಡೋದಕ್ಕೆ ಗೊಂಬೆಗಳು ತುಂಬ ಚೆನ್ನಾಗಿತ್ತು, ನಮಗಂತೂ ಇಷ್ಟ ಆಯಿತು. ಇನ್ನು ಇದಂತೂ ಇವಾಗ ಟ್ರೆಂಡಿಂಗಲ್ಲಿದೆ ಅಲ್ವಾ, ಈ ಥರ ಪ್ಲಾಸ್ಟಿಕ್ ಗೊಂಬೆಗಳು. ಇದೆಲ್ಲ ನ್ಯಾಪ್ಕಿನ್ಸ್ ಸಹ ಅಲ್ಲಿತ್ತು. ಹಂಡ್ರೆಡ್ ರುಪೀಸ್ ಟಾಪ್ಸ್ ಎಲ್ಲ ಇತ್ತು. ನಾವಂತೂ ಏನೂ ತೊಗೊಳ್ಳಿಲ್ಲ, ಟಾಪ್ಸ್ ಆಗಲಿ ಇನ್ನೊಂದಾಗಲಿ ಏನೂ. ಬಟ್ ಎಲ್ಲ ನೋಡಿದ್ವಿ, ಎಲ್ಲ ಚೆನ್ನಾಗಂತನೂ ಅನ್ನಿಸ್ತು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಅಲ್ಲೇ ಕುತ್ಕೊಂಡು ಅವ್ರು ಪೇಂಟಿಂಗ್ ಸಹ ಮಾಡ್ತಾಯಿದ್ರು. ಈ ಅಂಗಡಿಯಲ್ಲಂತೂ ಪ್ರತಿಯೊಂದು ಐಟಮು ಚೆನ್ನಾಗಿತ್ತು. ಮನೆಗೆ ಬಳಸುವಂಥ ಐಟಮ್ಸು ಎಲ್ಲದೂ ಚೆನ್ನಾಗಿತ್ತು. ರೀಸನೇಬಲ್ ಕಾಸ್ಟ್ಗೂ ಕೊಡ್ತಾಯಿದ್ರು ಆ ಲೇಡಿ. ಇನ್ನಿದು ಎಷ್ಟು ಚೆನ್ನಾಗಿದೆ ನೋಡಿ ರಂಗೋಲಿಗಳು, ತುಂಬಾ ಚೆನ್ನಾಗಿದೆ. ಪಕ್ಷಿಗೂಡು ಪಿಂಗಾಣಿ ಜಾರ್ ಐಟಮ್ಸೇ ಹೈಲೈಟ್ ಅಂತ ಹೇಳ್ಬೋದು ನಾವು. ಅಷ್ಟು ಪಿಂಗಾಣಿ ಐಟಮ್ಸ್ ಬಂದಿತ್ತು. ನಾವು ಫಸ್ಟ್ ಟೈಮ್ ನೋಡಿದ್ದು. ಅದೇ ಸ್ಟಾಲ್ಸೇ ಇತ್ತು ಪಿಂಗಾಣಿವು. ಇದು ಒಂದು ಅರ್ಧ ದೂರ ಬಂದಿದ್ದೀವಿ ನಾವಲ್ಲಿ. ಇನ್ನು ಇದೇನು ಅಂತ ಹೇಳಿ ಬೊಂಬಾಯಿ ಮಿಠಾಯಿ ಅಂತ ನಾವು ಕರಿತಾ ಇದ್ವಿ. ನೀವೇನಂತ ಕರಿತಾ ಇದ್ರಿ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಕಡಲೆಕಾಯಿ ನೋಡೋದಕ್ಕಂತೂ ಎಷ್ಟು ಚೆನ್ನಾಗಿತ್ತು ಅಂದರೆ ಬಾಬಾ ಸೂಪರಾಗಿತ್ತು. ನೀವು ಕಡಲೆಕಾಯಿ ಪ್ರಿಯರಾ? ಹಾಗಾದರೆ kadalekayi ಪರಿಷೆ ಎಲ್ಲೇ ನಡೀತಾ ಇದ್ರೂ ಸಹ ಒಂದ್ಸಲಿ ಹೋಗಿ, ತುಂಬ ಚೆನ್ನಾಗಿ ಅನಿಸುತ್ತೆ. ಎಷ್ಟು ವೆರೈಟೀಸ್ ಆಫ್ ಕಡಲೆಕಾಯಿ ಬಂದಿರುತ್ತೆ ಅಂದರೆ ಅಲ್ಲಿ ಹೋಗಿ ನೋಡಿದ್ರೇ ಗೊತ್ತಾಗೋದು. ಎಲ್ಲ ಕಡಲೆಕಾಯಿ ಅಲ್ವಾ ಅಂತ ಅಂದ್ಕೊತೀವಿ, ಆದರೆ ಅದರ ಸೈಜ್ ಆಗಿರ್ಬೋದು, ಅದು ಬೆಳೆದಿರೋಂಥ ರೀತಿ ಎಲ್ಲ ಎಷ್ಟು ಚೆನ್ನಾಗಿರುತ್ತೆ. ಅದ್ರ ರುಚಿನೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಬೇಕಾದಷ್ಟು ಅಂಗಡಿಗಳಿದ್ವು ಅಲ್ಲಿ, ತಿನ್ನೋ ಐಟಮ್ಸು ಇತ್ತು, ಆಟ ಸಾಮಾನುಗಳು ಪ್ರತಿಯೊಂದು ಇತ್ತು. ಆದರೆ ಈ ಥರ kadalekayi ಪರಿಷೆಗೆಲ್ಲ ಹೋದರೆ ನಮ್ಮ ಹುಷಾರಲ್ಲಿ ನಾವಿರಬೇಕು. ಯಾಕೆ ಅಂತಂದರೆ ಅಲ್ಲಿ ನೋಟಿಸ್ ಹಾಕ್ಬಿಟ್ಟಿದ್ರು, ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು ಅಂತ. ಆಮೇಲೆ ಮಕ್ಕಳು ಸಹ ಕರ್ಕೊಂಡೋಗಿದ್ದೀವಿ ಅಂತ ಅಂದ್ಕೊಳ್ಳಿ, ಹುಷಾರಾಗಿ ನೋಡ್ಕೋಬೇಕು. ಯಾಕೆಂದರೆ ನಾವು ಹೋದಾಗ ಅಲ್ಲೊಂದು ಅನೌನ್ಸ್ಮೆಂಟ್ ಬರ್ತಾಯಿತ್ತು, ಈ ಮಗು ಕಾಣೆಯಾಗಿದೆ, ಈ ಥರ ಬಟ್ಟೆ ಹಾಕ್ಕೊಂಡಿದೆ, ಎಲ್ಲಾದರೂ ಕಾಣಿಸಿದ್ರೆ ಕರ್ಕೊಂಡು ಬನ್ನಿ ಅಂತ. ಸೊ ಹಾಗಾಗಿ ನಮ್ಮ ಜಾಗ್ರತೆಯಲ್ಲಿ ನಾವಿರಬೇಕು ಅನ್ನೋದನ್ನು ನಾನು ಹೇಳ್ತೀನಿ. ಮತ್ತೊಂದು ವ್ಯೂ ನೋಡಿ, ಇದು ಎಷ್ಟು ಚೆನ್ನಾಗಿದೆ ಅಂತ. ಇನ್ನು ಲೈಟ್ಸ್ ಆನ್ ಆಗಿರಲಿಲ್ಲ ಅವಾಗ ಈ ರಸ್ತೆ ಹೇಗಿತ್ತು ಅಂತ ಹೇಳಿಬಿಟ್ಟು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ರಸ್ತೆಯಲ್ಲಿ ಟೋಟಲ್ ಮೂರು ದೇವಸ್ಥಾನ ಇತ್ತು. ಒಂದು kadumalleshwara, ಲಕ್ಷ್ಮೀ ನರಸಿಂಹಸ್ವಾಮಿ ಮತ್ತು gangamma ತಾಯಿ ದೇವಸ್ಥಾನ. ಇದಂತೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಈ ಮಣಿದು ಬಾಗಿಲಿಗೆ ಹಾಕೋದಕ್ಕೆ ತೋರಣ ಟೈಪ್ಸ್ ಎಲ್ಲನೂ ಸಖತ್ತಾಗಿತ್ತು. ಒಳ್ಳೆ I catching ಅಂತಲೇ ಹೇಳ್ಬೋದು. ಇನ್ನು ಇಲ್ಲಿ ವಾಹ್, ಕ್ಯಾಸ್ಟ್ ಬಂದು ತುಂಬಾ ತೂಕ ಇತ್ತು. ಆಮೇಲೆ ರೇಟು ಅಷ್ಟೇ ತುಂಬಾ ಕಾಸ್ಟ್ಲಿ ಅಂತಲೇ ಅನ್ನಿಸ್ತು. ನೋಡಿ, ಕಣ್ಣು ತುಂಬ್ಕೊಳ್ಳೋಷ್ಟು ಇದೆ kadalekayi ಆ ರಸ್ತೆಯಲ್ಲಿ. ಅದಕ್ಕೆ ಇದನ್ನು kadalekayi ಪರಿಷೆ ಅಂತ ಹೇಳೋದು.
ಇನ್ನಿದಂತೂ ಭತ್ತದ ತೆನೆ ತೋರಣ, ಅದರ ಜೊತೆಯಲ್ಲಿ ಲಾವಂಚ ಬೇರಿಂದ ಮಾಡಿರೋವಂಥ ಗಣೇಶಂದು ಮೂರ್ತಿ, ಲಾವಂಚ ಬೇರಿನ ಹಾರಗಳು ಸಹ ಇತ್ತು ಅಲ್ಲಿ. ಅವರು ವಾಸನೆ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಒಂದು ಫೈವ್ ಇಯರ್ಸ್ ಅದೇ ಥರ ಇರುತ್ತೆ ಅಂತಲೇ ಹೇಳ್ತಾಯಿದ್ರು ಅಲ್ಲಿ. ಇನ್ನು ಇದು ನೋಡಿ ಎಷ್ಟು ಚೆನ್ನಾಗಿ ಅನ್ಸುತ್ತಲ್ವಾ. ಸ್ಕರ್ಟ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಇದೇ gangamma ತಾಯಿ ದೇವಸ್ಥಾನ. ಇಲ್ಲಿಂದನೇ ನೀವು ಒಮ್ಮೆ ನಮಸ್ಕಾರ ಮಾಡ್ಕೊಳ್ಳಿ. ರಂಕಲ್ ರಾಟೆ ಇತ್ತು, ಈ ತಿರುಗೋ ಒಂದು ಗಾಡಿ ಸಹ ಇತ್ತು. ಇನ್ನು ಇದು ನೋಡಿದ್ರೆ ನಿಮಗೆ ಬಾಲ್ಯದ ನೆನಪುಗಳು ಬರದೇ ಇರಲ್ಲ. ಪುಟಾಣಿ ಸ್ಟೀಲ್ ಸಾಮಾನು. ನನಗಂತೂ ಇದನ್ನೆಲ್ಲ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು, ಎಷ್ಟು ಪುಟಾಣಿಯಾಗಿದೆ ಅಲ್ವಾ. ಇನ್ನು ಈ ಥರ ಮಣಿ ಸರಗಳೆಲ್ಲ ಇದ್ವು. ಇದು ಕಾಲ್ಗೆ ಹಾಕ್ಕೊಳ್ಳೋ ಚೈನ್ ಅಂತಲೇ ಹೇಳ್ಬೋದು, ಕಪ್ಪು ಮಣಿದು. ಇನ್ನು ಅಲ್ಲಿ ನೋಡ್ತಾ ಇರ್ಬೋದು ರುದ್ರಾಕ್ಷಿ ನೋಡಿ, ಅದೇನೋ ಗಿಡದಲ್ಲೇ ಇಟ್ಕೊಂಡಿದ್ದಾರೆ. ನಾನು ಇದನ್ನು ಫಸ್ಟ್ ಟೈಮ್ ನೋಡಿದ್ದು, ಹಾಗಾಗಿ ಅದು ಒಂದು ಸ್ನ್ಯಾಪ್ ಇರಲಿ ಅಂತ ಹಾಕ್ಕೊಂಡಿದ್ದೀವಿ. gangamma ತಾಯಿ ದರ್ಶನವನ್ನು ಮಾಡ್ಕೊಳ್ಳಿ. ಪ್ರತಿಯೊಂದು ಅಷ್ಟೇ ಇವತ್ತು ಕಡಲೆಕಾಯಿಂದನೇ ಅಲಂಕಾರ ಮಾಡಿದರು. ಇನ್ನಿಲ್ಲಿ gangamma ದೇವಸ್ಥಾನದಲ್ಲಿ ಏನೇನು ಸೇವೆಗಳಿದ್ದಾವೆ ಅಂತ ಬೋರ್ಡ್ ಇತ್ತು, ಅದನ್ನು ಸಹ ಇಲ್ಲಿ ಹಾಕಿದ್ದೀವಿ. ನೀವು ಒಮ್ಮೆ gangamma ತಾಯಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಬಸವಣ್ಣನ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಇಲ್ಲಿಂದನೇ ದರ್ಶನ ಮಾಡ್ಕೊಳ್ಳಿ ನೀವು. ಇನ್ನಲ್ಲಿ ಕಾರ್ಯಕ್ರಮ ನಡೀತಾ ಇತ್ತು, ಅದರದ್ದು ಕೂಡ ಒಂದು ಚಿತ್ರಣವನ್ನು ಇಲ್ಲಿ ಕೊಟ್ಟಿದ್ದೀವಿ. ನಿಮಗೆ ನಮ್ಮ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. Bye.